So ವೀಕ್ಷಕರೇ, welcome back to another video. ಸದ್ಯ ಈಗ ಬಿಗ್ ಬಾಸ್ ಕಡೆ ಒಂದು ಪ್ರೋಮೋ ಕೂಡ ಇಲ್ಲಿ ಅಪ್ಡೇಟ್ ಮಾಡಿದ್ದಾರೆ. ಪ್ರೋಮೋ ಅಂತೂ ಸಕ್ಕದಾಗಿದೆ, ಕ್ಯಾಪ್ಷನ್ ಅಂತೂ ಇನ್ನೂ ಸಕ್ಕದಾಗಿದೆ. ಆಲ್ಮೋಸ್ಟು ಪ್ರೀತಿಯಿಂದ ಹೇಳಬೇಕಾದ್ರೆ ಅಲ್ಲಿ ಕಣ್ ಕಣ್ಣ ಸಲಿಗೆ, ಸಲಿಗೆ ಎಂತ ಸುಲಿಗೆ ಅಂತಂದ್ಬಿಟ್ಟು ಹೇಳ್ತೀವಿ. ಹಾಡು ಕೂಡ ಇಲ್ಲಿ ತುಂಬ ಅದ್ಭುತವಾಗಿದೆ. ಆದರೆ ಇಲ್ಲಿ ಆಗ್ತಿರೋದೇನಂತಂದ್ರೆ ಇಲ್ಲಿ ಕಣ್ ಕಣ್ಣಿಂದನೇ ಸ್ವಲ್ಪ ಸುಲಿಗೆ ಆಗ್ತದೆ, ಕಣ್ಣಿಂದನೇ ಇಲ್ಲಿ ಪ್ರಾಬ್ಲಮ್ ಆಗಿದೆ ಅಂತ ಅಂದ್ಬಿಟ್ಟು ಗೊತ್ತಾಗ್ತದೆ. ಪ್ರೋಮೋ ನೋಡ್ಬಿಡೋಣ.
ದರ್ಪ ತೋರಿಸಿ, ನಾನು ಇಲ್ಲಿಂದ ನೋಡ್ತೀನಿ, ಮಜಾ ತಗೋತೀನಿ.
ದರ್ಪ ತೋರಿಸ್ಬೇಕು.
ಇದೆ ಅಲ್ವಾ? ನನ್ ಕಣ್ಣನ್ನು ನೋಡಿ. ನೀವಿಬ್ರು ನನ್ನ ನೋಡಿ.
ವೀಕ್ಷಕರೇ ನೋಡಿದ್ರಲ್ಲ, ಇಲ್ಲಿ ಕಣ್ ಕಣ್ಣ ಸಲಿಗೆ, ಸಲಿಗೆಯಿಂದ ಸುಲಿಗೆ ಆಗ್ತಾ ಇದೆ. ಇಲ್ಲಿ ಸುಲಿಗೆ ಆಗಕ್ಕಿಂತ ಸುಲಿಗೆ ಅಂತಂದ್ರೆ ಪ್ರೀತಿಯಿಂದ ಸುಲಿಗೆನೆ ಬೇರೆ, ಈ ರೀತಿಯಾಗಿ ದರ್ಪ ತೋರಿಸಿ ಸುಲಿಗೆ ಮಾಡೋದೇ ಬೇರೆ ಅಂತ ಹೇಳ್ತಾರೆ. ಆ ರೀತಿ ಸದ್ಯ ಈಗ ಅಶ್ವಿನಿ ಅವರು ಸಿಕ್ಕಾಪಟ್ಟೆ ರೊಚ್ಚಿಗೆದ್ದಿದ್ದಾರೆ ಅಂತ ಕಾಣಿಸ್ತದೆ. ಆಲ್ಮೋಸ್ಟು ಇವಾಗ 3 ದಿವಸ ಏನಾಗಿದೆಯೋ, 4ನೇ ದಿವಸ ಇವಾಗ 4 ದಿವಸದಲ್ಲೂ ನೋಡ್ತಾ ಬಂದ್ರೆ ಆಲ್ಮೋಸ್ಟು ಎಲ್ಲ ಫೇಮಲ್ಲೂ ಕೂಡ, ಎಲ್ಲ ಕ್ಯಾಮ್ರಾದಲ್ಲೂ ಕೂಡ ಇಲ್ಲಿ ಅಶ್ವಿನಿ ಅವ್ರನ್ನೇ ನಾವು ನೋಡ್ಬೋದು. ಅದರಲ್ಲೂ ಕೂಡ ಜಗಳ ಏನೇನಾಗಿದೆಯೋ ಎಲ್ಲ ಜಗಳಗಳು ಕೂಡ ಇಲ್ಲಿ ಅಶ್ವಿನಿ ಮೇಡಮ್ ಅವರಿಂದಲೇ ಸ್ವಲ್ಪ ಜಾಸ್ತಿ ಆಗಿದೆ. ಫಸ್ಟ್ ಇಲ್ಲಿ ಗಿಲ್ಲಿ ನಟ ಅವ್ರ ಮೇಲೆ ಜಗಳ ಆಡಿದ್ದೆ ಅವರಿಲ್ಲಿ, ಯಾಕಂತಂದ್ರೆ ತುಂಬ ಪರ್ಸ್ನಲ್ ಆಗಿ ತೀರಾ ಪರ್ಸ್ನಲ್ ಆಗಿ ತಗೊಂತಾರೆ ಅಂತ ಇಲ್ಲಿ ಹೇಳಿದ್ರು. ಆ ನಂತರ ಇಲ್ಲಿ ನಿನ್ನೆ ಧನುಷ್ ಗೌಡ ಅವ್ರ ಹತ್ರ ಜಗಳ ಆಡ್ಕೊಂಡ್ರು. ಮತ್ತೆ ಇವಾಗ ಗಿಲ್ಲಿ ಅವ್ರ ಮೇಲೆನೆ ಇಲ್ಲಿ ಅಟ್ಯಾಕ್ ಮಾಡಿದ್ದಾರೆ. ಅಂದ್ರೆ ಇವಾಗ ಹೇಳ್ತಾರಲ್ಲ, ಇವಾಗ ಬೈ ಚಾನ್ಸ್ ಆಗಿ ಎಲ್ಲಾ ಕ್ಯಾಮ್ರಾದಲ್ಲೂ ನಾನೇ ಕಾಣಿಸ್ಕೋಬೇಕಂತಂದ್ರೆ ಯಾವ್ದನ ಒಬ್ಬ ವ್ಯಕ್ತಿನಲ್ಲಿ ಟಾರ್ಗೆಟ್ ಮಾಡಿದ್ರೆ ಸಾಕು ಅಂತ ಅಂದ್ಬಿಟ್ಟು ಆ ರೀತಿ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ಅನ್ನಿಸ್ತದೆ. ಏನಕ್ಕೆ ಅಂತಂದ್ರೆ ಅಲ್ಲೇ ಹೇಳ್ತಾರೆ, ದರ್ಪ ತೋರಿಸಿ ನಾನು ಇಲ್ಲಿಂದಾನೇ ನೋಡ್ಬಿಟ್ಟು ಮಜಾ ತಗೊಂತೀನಿ ಅಂತ ಅಂದ್ಬಿಟ್ಟು ದರ್ಪ ತೋರಿಸಿದ್ರು. ಇಲ್ಲಿ ಬಿಗ್ ಬಾಸ್ ಹೇಳಿರೋದೇನು, ಸೇವೆ ಮಾಡಬೇಕು ಅಂತ ಅಂದ್ಬಿಟ್ಟು ದರ್ಪ ತೋರಿಸಿ ಅಂತ ಅಂದ್ಬಿಟ್ಟು ಇಲ್ಲಿ ಹೇಳಿಲ್ಲ. ಈಗ ಒಂಟಿಗಳು ಜಂಟಿಗಳ ಮೇಲೆ ನೀವು ದರ್ಪ ತೋರಿಸ್ಬೇಕು ಅಂತ ಅಂದ್ಬಿಟ್ಟು ಬಿಗ್ ಬಾಸ್ ಹೇಳಿದಾರ? ಇಲ್ಲ. ಇಲ್ಲಿ ಅಶ್ವಿನಿ ಮೇಡಮ್ ಅವರೇ ಇಲ್ಲಿ ರಾಜಮಾತೆ ಅಂತ ಕರ್ಕೊಂಡ್ಬಿಟ್ಟಿದ್ದಾರೆ. ಆದ್ರೆ ಏನೂ ಮಾಡೋಕ್ಕಾಗಲ್ಲ. ನಿನ್ನೆ ಇದ್ರ ಬಗ್ಗೆ ಡಿಸ್ಕಷನ್ ಆಯ್ತು, ಆದ್ರೂ ಕೂಡ ಮತ್ತೆ ಇವಾಗ ಅದೇ ತಪ್ಪನ್ನ ಇಲ್ಲಿ ಮಾಡ್ತಿದ್ದಾರೆ. ಇಲ್ಲಿ ಸೇವಕರಿಗೆ ಸೇವಕರು ಬೇಕಾಗಿಲ್ಲ ಅಂತ ಅಂದ್ಬಿಟ್ಟು ಧ್ರುವಂತ್ ಅವರು ಇಲ್ಲಿ ಹೇಳಿದ್ದಾರೆ. ನೋಡಿ, ಒಬ್ಬೊಬ್ರದೇ ಕ್ಯಾರೆಕ್ಟರ್ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ಇವಾಗ ಮೊದಲನೇ ದಿವಸ ಗೊತ್ತಾಗಿಲ್ಲ, ಒಬ್ಬೊಬ್ಬರೇ ಇಲ್ಲಿ ಓಪನ್ ಅಪ್ ಆಗ್ತಿದ್ದಾರೆ. ಏನಕ್ಕೆ ಅಂತಂದ್ರೆ ಇಲ್ಲಿ 2 ಫೈನಲ್ಸ್ ಇದೆ ಅಂತ ಹೇಳಿದ್ದಾರೆ. ಆಲ್ರೆಡಿ ಇಲ್ಲಿ ಫೈನಲ್ಸ್ಗೆ ಇಬ್ಬರು ಕೂಡ ಇಲ್ಲಿ ಸೆಲೆಕ್ಟ್ ಆಗ್ಬಿಟ್ಟಿದ್ದಾರೆ. ಇವತ್ತ ಮೂರನೇವರು ಯಾರು ಸೆಲೆಕ್ಟ್ ಆಗಿದ್ದಾರೆ ಅಂತ ಕೂಡ ಗೊತ್ತಾಗುತ್ತೆ. ಸದ್ಯ ಪೈಪೋಟಿ ಅಂತೂ ತುಂಬಾನೇ ಇದೆ ಅಂತ ಅಂದ್ಬಿಟ್ಟು ಪ್ರತಿಯೊಬ್ಬ ಕಂಟೆಸ್ಟೆಂಟ್ಗೂ ಕೂಡ ಇಲ್ಲಿ ಗೊತ್ತಾಗಿದೆ. ಇನ್ನಿಲ್ಲಿ ನಾವು ನೀವು ಒಂದೇ ಅಲ್ಲ ಅಂತಂದ್ಬಿಟ್ಟು ಇಲ್ಲಿ ಅಶ್ವಿನಿ ಮೇಡಮ್ ಅವರು ಟೀಚಿಂಗ್ ಕೂಡ ಮಾಡ್ತಾರೆ. ಅಂದ್ರೆ ಒಂಟಿಗಳು ಜಂಟಿಗಳು ಒಂದೇ ಅಲ್ಲ ಅಂತಂದ್ಬಿಟ್ಟು, ಒಂದೇ ಅಲ್ಲ ಅಂತಾನೆ ಇಲ್ಲಿ 2 ಟೀಮ್ ಇರೋದು, ಅದನ್ನ ಸಪ್ರೇಟಾಗಿ ಬೇರೆ ಕುತ್ಕೊಂಡು ಇಲ್ಲಿ ಹೇಳ್ತಿದ್ದಾರೆ. ಅಂದ್ರೆ ಈಗ ಇಲ್ಲಿ ಅವ್ರು ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ, ಬಿಗ್ ಬಾಸ್ ಮನೆಯಲ್ಲಿ ಅವರು ಮೇಡಮು, ಮಿಗ್ದವರೆಲ್ಲರೂ ಕೂಡ ಇಲ್ಲಿ ಸ್ಟೂಡೆಂಟ್ಗಳು ಅನ್ನೋ ರೀತಿಯಲ್ಲಿ ಇಲ್ಲಿ ಹೇಳ್ತಾ ಇದ್ದಾರೆ. ಪರ್ಸನಲಿ ನನಗನ್ಸಿದ್ದು. ಇನ್ನೊಂದು ಇಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, ಇಲ್ಲಿ ನನ್ ಕಣ್ಣು ಇದೆ ಅಲ್ವಾ, ನನ್ ಕಣ್ಣ ನೋಡಿ ಅಂತ ಅಂದ್ಬಿಟ್ಟು ಇಲ್ಲಿ ಹೇಳ್ತಾರೆ. ಕಣ್ಣು ನೋಡಿ ಅಂತ ಅಂದ್ಬಿಟ್ಟು ಹೀಗೆ ಇಟ್ಕೊಂಡು ತೋರಿಸ್ತಾರೆ. ಕಣ್ಣು ನೋಡ್ಕೊಂಡೇ ಮಾತಾಡ್ಬೇಕು ಅಂತ ಹೇಳಿದ್ರೆ ಕೆಲವೊಬ್ರು ಕಣ್ಣು ನೋಡ್ಕೊಂಡು ಮಾತಾಡ್ತಾರೆ, ಕೆಲವೊಬ್ರು ಮುಖ ನೋಡ್ಕೊಂಡು ಮಾತಾಡ್ಕೊಂತಾರೆ, ಕೆಲವೊಬ್ರು ನೀವು ನೋಡ್ಬೋದು ತಲೆ ಬಗ್ಗಿಸ್ಕೊಂಡು ಮಾತಾಡ್ತಾರೆ. ಅದು ಅವ್ರವ್ರಿಗೆ ಬಿಟ್ಟಿದ್ದು. ಬಟ್ ಅವ್ರು ಹೇಳ್ತಾರದನ್ನ ಕೇಳಿಸ್ಕೊಂತಿದಾರಲ್ವ ಗಿಲ್ಲಿ ನಟ ಅವರು, ಅದಕ್ಕೋಸ್ಕರ ಇಲ್ಲಿ ಗಿಲ್ಲಿ ನಟ ಅವ್ರು ಕೂಡ ಇಲ್ಲಿ ಹೇಳ್ತಾರೆ, ಕೇಳಿಸ್ಕೊಂತಿದ್ದೀನಲ್ಲ ಇಲ್ಲಿ ಮೇಡಮ್ ಹೇಳಿ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಬೇಜಾರಾಗೋದೇನು ಅಂತಂದ್ರೆ ಅವ್ರಷ್ಟು ಹೇಳಿದ್ರು ಕೂಡ ಇಲ್ಲಿ ಅಶ್ವಿನಿ ಮೇಡಮ್ ಅವರು ಸುಮ್ಮನೆ ಇರಲ್ಲ. ಗಿಲ್ಲಿ ನೀನು ತುಂಬಾನೇ ಮಾತಾಡ್ತಿದ್ಯಾ ಅಂತ ಕೂಡ ಇಲ್ಲಿ ಹೇಳ್ತಾರೆ.
ಅದಕ್ಕೆ ಗಿಲ್ಲಿ ಅವರು ಕೂಡ ಸರಿಯಾಗಿ ಹೇಳ್ತಾರೆ, ನೀವು ಕೂಡ ತುಂಬಾನೇ ಮಾತಾಡ್ತಿದ್ದೀರ ಅಂತ. ಆಲ್ಮೋಸ್ಟ್ಲಿ ತುಂಬಾನೇ ಮಾತಾಡ್ತಿರೋದು ಅಶ್ವಿನಿ ಮೇಡಮ್ ಅವರೇ. ಅಲ್ಲಿ ಆಲ್ಮೋಸ್ಟ್ ಗಿಲ್ಲಿ ಅವ್ರನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತಂದ್ಬಿಟ್ಟು ನನಗೆ ಅನಿಸ್ತದೆ. ಆಲ್ಮೋಸ್ಟ್ ಇಲ್ಲಿ ಸ್ವಲ್ಪ ಅವರು ಕಾಮಿಡಿ ಮಾಡೋದ್ರಿಂದ ಅವ್ರನ್ನ ಎಲ್ಲರೂ ಕೂಡ ಇಲ್ಲಿ ಲೈಟಾಗಿ ತೊಗೊಂಡ್ಬಿಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಅನಿಸ್ತದೆ. ಯಾಕಂತಂದ್ರೆ ನೀವು ಕಳೆದ ಸೀಸನ್ಗಳಲ್ಲಿ ನೋಡ್ತಾ ಬರ್ಬೋದು, ಕುರಿ ಪ್ರತಾಪ್ನು ಕೂಡ ಇಲ್ಲಿ, ಕುರಿ ಪ್ರತಾಪ್ ಅವ್ರನ್ನು ಕೂಡ ಇಲ್ಲಿ ಇದೇ ರೀತಿ ಅನ್ಕೊಂಡಿದ್ರು. ಆನಂತರ ಅವರು ಕೂಡ ಇಲ್ಲಿ ಹೇಳಿದ್ರು, ಎಲ್ರಿಗೂ ಕೋಪ ಬಂದೇ ಬರುತ್ತೆ, ಇಲ್ಲಿ ಕಾಮಿಡಿ ಮಾಡ್ತೀವಿ ಅಂತ ಅಂದಿದ ತಕ್ಷಣ ಇಲ್ಲಿ ಎಲ್ಲರೂ ಕೂಡ ಕಾಮಿಡಿ ಪೀಸ್ಗಳೇ ಆಗ್ಬಿಡಲ್ಲ ಎನಿ ಟೈಮು. ಕೆಲವೊಂದು ಸತಿ ಅವ್ರಿಗೂ ಕೋಪ ಬಂದೇ ಬರುತ್ತೆ. ಆದರೆ ಇಲ್ಲಿ ಇವಾಗ ಯಾವಾಗಲೂ ಹೇಳ್ತಾರಲ್ಲ, ಪರ್ಮಿಷನ್ ಟು ಗ್ರಾಂಟೆಡ್. ಒಬ್ಬರು ವ್ಯಕ್ತಿ ಮೇಲೆ ಬಿಡಪ್ಪ ಅವನೇನು ಕಾಮಿಡಿ ಮಾಡ್ತಾನೆ, ಅವನ ಮೇಲೆ ಹೇಗೆ ಬೇಕಾದ್ರೂ ನಾವು ಸವಾರಿ ಮಾಡ್ಬಿಡ್ಬೋದು ಅಂತ ಹೇಳ್ತಾರಲ್ಲ, ಆ ರೀತಿಯಲ್ಲಿ ಅಶ್ವಿನಿ ಮೇಡಮ್ ಅವರು ಮಾಡ್ತಾ ಇದ್ದಾರೆ ಅಂತಂದ್ಬಿಟ್ಟು ಅನ್ನಿಸ್ತದೆ. ಇನ್ನು ನಿಮ್ಮಿಂದ ಇಲ್ಲಿ ಇದೆಲ್ಲ ವರ್ಕೌಟ್ ಆಗಲಿಲ್ಲ ಅಂತ ಅಂದ್ಬಿಟ್ಟು ನಿಮ್ಮಿಂದ ಇಲ್ಲಿ ಊಟ ಕಿತ್ಕೊಂಡ್ರು, ಇದಕ್ಕೆ ನಿಮಗೆ ಪಶ್ಚಾತ್ತಾಪನೆ ಇಲ್ವಾ ಅಂತ ಅಂದ್ಬಿಟ್ಟು ಗಿಲ್ಲಿಯವ್ರಿಗೂ ಕೂಡ ಇಲ್ಲಿ ಬೈತಾರೆ. ಯಾಕಂತಂದ್ರೆ ಆಲ್ರೆಡಿ ಆಗೋಗ್ಬಿಟ್ಟಿದೆ ಅದು ಮ್ಯಾಟ್ರು, ಆಗೋಗಿರೋ ಮ್ಯಾಟ್ರೆ ಮತ್ತೆ ಇಲ್ಲಿ ಎತ್ಕೊಂಡು ಮಾತಾಡ್ತಾರೆ. ಇಲ್ಲಿ ಇದಕ್ಕೆ ಸ್ವಲ್ಪ ತುಪ್ಪ ಸುರಿಯೋದಾರು ಅಂತಂದ್ರೆ ಧ್ರುವಂತವ್ರು ಸಿಕ್ಕಾಪಟ್ಟೆ ಇಲ್ಲಿ ಬಂದ್ಬಿಟ್ಟು ವಾಯ್ಸ್ನ ರೇಸ್ ಮಾಡ್ತಾರೆ. ಅದಕ್ಕೆ ಕೂಲಾಗಿ ಮಾತಾಡು ಅಂತಂದ್ಬಿಟ್ಟು ಗಿಲ್ಲಿಯವ್ರು ಕೂಡ ಇಲ್ಲಿ ಹೇಳ್ತಾರೆ. ಸದ್ಯ ಪ್ರೋಮೋ ನೋಡಿದ್ರೆ ಅಂತೂ ಸಖತ್ತಾಗಿದೆ, ಡೇ ಬೈ ಡೇ ತುಂಬಾನೇ ಚೆನ್ನಾಗಿದೆ ಈ ಸತಿ ಬಿಗ್ ಬಾಸು. ಮತ್ತೆ ಸದ್ಯ ಈಗ ಬಿಗ್ ಬಾಸ್ ಮನೆಯಲ್ಲಿ ಜಗಳ ಡೈಲಿ ಸ್ಟಾರ್ಟ್ ಆಗಿಬಿಟ್ಟಿದೆ. ಮೊದಲನೇ ದಿವಸ ಅಷ್ಟೇನೆ ಇಲ್ಲಿ ಎಲ್ಲ ಕಂಟೆಸ್ಟ್ಗಳು ಕೂಡ ತುಂಬ ಪ್ರೀತಿ ವಿಶ್ವಾಸ, ನಾವು ಜಗಳನೇ ಆಡಲ್ಲ, ಆ ರೀತಿ ಈ ರೀತಿ ಏನೋ ಅನ್ಕೊಂಡ್ಬಿಡ್ತಾರೆ ಅಂತಂದ್ಬಿಟ್ಟು ಸ್ವಲ್ಪ ಇಲ್ಲಿ ಅದೇ ಆ ರೀತಿಯಾಗಿ ಮಾತಾಡ್ತಿದ್ರು. ಆದರೆ ಇವಾಗ ಎಲ್ಲರೂ ಕೂಡ ಚೆನ್ನಾಗಿ ಓಪನ್ ಅಪ್ ಆಗ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ನಾನು ಬಿಗ್ ಬಾಸ್ ಮನೇಲಿ ಉಳಿಬೇಕಂತಂದ್ರೆ ಏನು ಮಾಡಬೇಕು ಅಂತಂದ್ಬಿಟ್ಟು ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಗೊತ್ತಾಗಿದೆ. ಇಲ್ಲಿ ಫಸ್ಟಲ್ಲಿ ಅದಕ್ಕೆ ಪ್ರೊಮೋದಲ್ಲಿ ಹೇಳಿದ್ದು ನಾವೇನು ಅನ್ಕೊಂತೀವಿ ಅದು ಇರಲ್ಲ ಅಂತಂದ್ಬಿಟ್ಟು, ಅದೇ ರೀತಿ ಯಾವ ರೀತಿ ಕಷ್ಟ ಇದೆ ಪ್ರತಿಯೊಂದರಲ್ಲೂ ಅಂತ ಕೂಡ ಇಲ್ಲಿ ಗೊತ್ತಾಗ್ತದೆ. ಇವಾಗ ಯಾರ್ಯಾರು ಸಾಫ್ಟ್ ಆಗಿದ್ರು ಅವರೆಲ್ಲರೂ ಕೂಡ ಇಲ್ಲಿ ರಫ್ ಆಗ್ತಿದ್ದಾರೆ. ಗಿಲ್ಲಿ ನಟ ಅವ್ರ ಮೇಲೆ ಇಲ್ಲಿ ಸಿಕ್ಕಾಪಟ್ಟೆ ಎಲ್ಲರೂ ಕೂಡ ಇಲ್ಲಿ ಅವ್ರನ್ನೇ ಟಾರ್ಗೆಟ್ ಮಾಡಿ ಅವ್ರ ಹತ್ರನೇ ಜಗಳ ಆಡ್ತಿದ್ದಾರೆ. ಏನು ಅವ್ರ ಹತ್ರನೇ ಇಲ್ಲಿ ಕ್ಯಾಮ್ರಾ ಬರಬೇಕು ಅಂತನೋ, ಅಂದ್ರೆ ಅವರೇ ಇಲ್ಲಿ ಫೋಕಸ್ ಆಗಬೇಕು ಅಂತ ಮಾಡ್ತಿದ್ದಾರೆ ಗೊತ್ತಿಲ್ಲ. ಆಲ್ಮೋಸ್ಟ್ ಸ್ವಲ್ಪ ನೀವು ನೋಡೋಕೆ ಹೋದ್ರೆ ಇಲ್ಲಿ ಗಿಲ್ಲಿ ನಟ ಅವರು ಸಿಕ್ಕಾಪಟ್ಟೆ ಫೇಮಸ್ ಇದ್ದಾರೆ, ಕಾಮಿಡಿ ಅಂತೂ ತುಂಬಾ ಚೆನ್ನಾಗಿ ಇಲ್ಲಿ ಮಾಡ್ತಾರೆ. ಆ ಒಂದು ಕಾರಣಕ್ಕೆ ಇಲ್ಲಿ ನೋಡಿ ಗಿಲ್ಲಿ ನಟ ಅವ್ರ ಮೇಲೆ ಇಲ್ಲಿ ಧ್ರುವಂತವರು ಕೂಡ ಇಲ್ಲಿ ಕೂಗಾಡಿದ್ದು, ಅಶ್ವಿನಿ ಅವರು ಕೂಡ ಇಲ್ಲಿ ಅಷ್ಟೇ, ಅವರು ಕೂಡ ಇಲ್ಲಿ ಬಂದ್ಬಿಟ್ಟು ಗಿಲ್ಲಿ ನಟ ಅವ್ರ ಮೇಲೆ ಇಲ್ಲಿ ಕೂಗಾಡ್ತಿದ್ದಾರೆ. ಆಲ್ಮೋಸ್ಟ್ ಏನು ಕೂಗಾಡಿದ್ರು ಏನು ಅಂತ ಅಂದ್ಬಿಟ್ಟು ನಿಜವಾಗ್ಲೂ ನೆಕ್ಸ್ಟ್ ವಿಡಿಯೋದಲ್ಲಿ ಇಲ್ಲಿ ಗೊತ್ತಾಗುತ್ತೆ. ಈ ಒಂದು ಪ್ರೋಮೋ ನೋಡಿದ್ರೆ ನಿಮ್ಗೆ ಏನು ಅನ್ಸುತ್ತೆ? ಯಾಕಂದ್ರೆ ಕಣ್ಣು ನೋಡ್ಕೊಂಡು ಮಾತಾಡು ಅಂತಂದ್ಬಿಟ್ಟು ಇಲ್ಲಿ ಅಶ್ವಿನಿ ಅವ್ರು ಹೇಳಿದ್ರು, ಇಲ್ಲಿ ಕೇಳಿಸ್ಕೊಂತಿದ್ದೀನಲ್ಲ ಅಂತ ಕೂಡ ಇಲ್ಲಿ ಗಿಲ್ಲಿ ನಟ ಅವ್ರು ಹೇಳಿದ್ರು. ಆಲ್ಮೋಸ್ಟ್ ಪ್ರೋಮೋದಲ್ಲಿ ಗೊತ್ತಾಗ್ತಿರೋದು ಏನಪ್ಪಾ ಅಂತಂದ್ರೆ ದರ್ಪ ತೋರ್ಸಕ್ಕೆ ಇಲ್ಲಿ ಒಂಟಿಗಳು ಜಂಟಿಗಳ ಮೇಲೆ ದರ್ಪ ತೋರ್ಸಕ್ಕೆ ಇಲ್ಲಿ ಹೋಗಿದ್ದಾರೆ. ಅದಕ್ಕೋಸ್ಕರನೇ ಇಲ್ಲಿ ಜಂಟಿಗಳು ಕೇಳಲಿಲ್ಲ. ಅದಕ್ಕೆ ಇಲ್ಲಿ ಎಲ್ಲರೂ ಕೂಡ ಕುತ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ನೀವು ಸೇವಕರು, ನಾವು ನೀವು ಒಂದೇ ಅಲ್ಲ ಅಂತ ಕೂಡ ಇಲ್ಲಿ ಅಶ್ವಿನಿ ಮೇಡಮ್ ಅವರು ಇಲ್ಲಿ ಹೇಳ್ತಾರೆ. ಸದ್ಯ ಇವಾಗ ಟಾರ್ಗೆಟ್ ಆಗಿರೋದು ಯಾರಪ್ಪ ಅಂತಂದ್ರೆ ಗಿಲ್ಲಿ ನಟ ಅವರು. ಎಲ್ಲರೂ ಕೂಡ ಇವ್ರ ಮೇಲೆ ಸವಾರಿ ಮಾಡಬೇಕು ಅಂತ ಅಂದ್ಬಿಟ್ಟು ಅನ್ಕೊಂಡಿದ್ದಾರೆ ಅಂತ ಕಾಣುತ್ತೆ ಕೆಲವೊಬ್ರು. ಅದರಲ್ಲೂ ಕೂಡ ಇಲ್ಲಿ ಅಶ್ವಿನಿ ಮೇಡಮ್ ಅವ್ರು ಮಾತಾಡಿರೋದು ನೀವು ನೋಡ್ಬೋದು. ಮತ್ತು ಇಲ್ಲಿ ಧ್ರುವಂತ್ ಅವ್ರು ಕೂಡ ಅಷ್ಟೇ, ಅವರು ಕೂಡ ಇಲ್ಲಿ ಸ್ವಲ್ಪ ರೇಸ್ ಆಗಿ ಇಲ್ಲಿ ಮಾತಾಡ್ತಾರೆ. ಸದ್ಯ ಇವಾಗ ಸಖತ್ತಾಗಿ ಬೆಂಕಿ ಅಂತೂ ಹತ್ತಿದೆ ಒಂಟಿ ಮತ್ತೆ ಜಂಟಿಗಳ ನಡುವೆ. ಇಲ್ಲಿ ಯಾರು ಈ ಒಂದು ಟಾಸ್ಕಲ್ಲಿ ಗೆಲ್ತಾರೆ, ಯಾಕಂದ್ರೆ ಯಾರ್ದು ಮೇಲ್ಗೆ ಸಿಗುತ್ತೆ ಅಂತ ನೋಡಬೇಕು. ಆಲ್ಮೋಸ್ಟ್ ಸ್ವಲ್ಪ ದೊಡ್ಡವರು ಇರೋ ಕಾರಣ ಅಶ್ವಿನಿ ಅವರು ಹೇಳೋದನ್ನ ಇಲ್ಲಿ ಎಲ್ಲರೂ ಕೂಡ ಇಲ್ಲಿ ಕೇಳ್ತಾ ಇದ್ದಾರೆ. ಆದರೆ ಸ್ವಲ್ಪ ಅತಿ ಆಯಿತು ಅಂತಂದ್ರೆ ಎಲ್ರಿಗೂ ಕೂಡ ಇಲ್ಲಿ ಬೇಜಾರು ಆಗೇ ಆಗುತ್ತೆ. ಮೊದಲನೇ ಸತಿನೇ ಇಲ್ಲಿ ಗಿಲ್ಲಿ ಅವ್ರ ಹತ್ರ ಜಗಳ ಆಡ್ಕೊಂಡ್ರು. ಈಗ ಸೆಕೆಂಡ್ ಟೈಮು ಇಲ್ಲಿ ಅದೇ ರೀತಿ ಆಗ್ತದೆ. ಆಲ್ಮೋಸ್ಟ್ ಅವ್ರನ್ನ ಇಲ್ಲಿ ಟಾರ್ಗೆಟ್ ಮಾಡ್ತಾ ಇದಾರ ಏನು ಅಂತ ಗೊತ್ತಾಗ್ತಿಲ್ಲ. ಮುಂದಿನ ದಿವಸಗಳಲ್ಲಿ ಅದು ಗೊತ್ತಾಗ್ತಾ ಹೋಗುತ್ತೆ. ಸೊ ವೀಕ್ಷಕರೇ, ಪ್ರೋಮೋ ನೋಡಿ ನಿಮಗೇನು ಅನ್ನಿಸ್ತು? ಯಾಕಂತಂದ್ರೆ ಈ ರೀತಿಯಾಗಿ ಅಶ್ವಿನಿ ಮೇಡಮ್ ಅವರು ಮಾತಾಡಿದ ತಪ್ಪಿತ್ತಾ, ಇಲ್ಲಿ ಗಿಲ್ಲಿ ಅವ್ರು ಏನಾದರೂ ಮಾತಾಡಿದ ತಪ್ಪಿತ್ತಾ ಅನ್ನೋದ್ರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.